So experience is really good. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಮಾಡಬೇಕು, ಈ ಟೈಮಲ್ಲಿ ಒಂದು ಆ ಥರ ಯಾವುದು ಮೂವಿ ಬಂದಿಲ್ಲ ಅಂತೇಳಿ ಡೈರೆಕ್ಟರ್ ಡಿಸ್ಕಸ್ ಮಾಡಿಬಿಟ್ಟು ಡಿಸೈಡ್ ಮಾಡಿದ್ದು. ಸಾಂಗ್ಸು ಅದೇ ಮೈಸೂರಲ್ಲಿ ಹೇಳಿದಾಗೆ ನಮ್ಮ ಎಲ್ಲ ಸಾಂಗ್ಸು ಸಹ, 6 ಸಾಂಗ್ಸು ಸಹ ತುಂಬ ಚೆನ್ನಾಗಿದೆ.
ಹೌದು,
ಇವತ್ತು ಎರಡನೇ ಸಾಂಗ್ ರಿಲೀಸ್ ಆಗಿದೆ. ಇನ್ನು ಒಂದು ವಾರ 2 ವಾರದಲ್ಲಿ ಬೇರೆ ಸಾಂಗ್ಸ್ ರಿಲೀಸ್ ಆಗುತ್ತೆ. Actually director is a good friend to me.
ಕ್ಯಾಮ್ರಾಗೆ ನೀವು ಕಾಣಿಸ್ತಿಲ್ಲ.
ಆಮೇಲೆ is a creating and ಎಲ್ಲದಕ್ಕಿಂತ ಜಾಸ್ತಿ ಆ ಒಂದು ವೈಬ್ಸ್ ಜೆಲ್ ಆಗಬೇಕಲ್ಲ, ಸೊ ಹಾಗಾಗಿ we are in good with it.
Very nice sir. So ನಿಮ್ಮ ಕಾಂಬಿನೇಷನಲ್ಲಿ ಇದು ಎರಡನೇ ಸಿನಿಮಾ, ಇದು ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ನಮ್ಮ ನಂಬಿಕೆ ಇದೆ. Thank you so much sir ಬಂದಿದ್ದಕ್ಕೆ ಸ್ಟೇಜ್ ಮೇಲೆ.
ಅದೇ ಎಲ್ಲರೂ ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ದಯವಿಟ್ಟು ಕನ್ನಡ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ.
ಈ ಸಿನಿಮಾ ಒಂದು ಫ್ಯಾಮಿಲಿ ಸಿನಿಮಾ ಈ ಟೈಮಲ್ಲಿ, this time particularly why I choose ಅನ್ನೋದಕ್ಕೊಂದು ಎಕ್ಸ್ಪ್ಲನೇಷನ್ ಲಾಸ್ಟ್ ಟೈಮ್ ಕೊಟ್ಟಿದ್ದೀನಿ. Because after Covid Kannada ಇಂಡಸ್ಟ್ರಿಯಲ್ಲಿ ಒಂದು ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್ ಮಿಸ್ಸಿಂಗ್ ಅನ್ನೋದು ನನ್ನ ಆರ್ಡೆಂಟ್ ಫೀಲಿಂಗ್ ಇತ್ತು. ಸೊ ಎಲ್ಲ actors, like nearly 40 to 50 actors ಸಿನಿಮಾಲ್ಲಿ ಕಾಣಿಸ್ಬೇಕು. This my idea. ಆಮೇಲೆ when come to the subject, ಈ ಕತೆ ನಾನು when I said Ganesh ಸರ್ಗೆ, ಇದು Ganesh ಸರ್ ಒಂದು ವೇಳೆ ಅವತ್ತು ಈ ಸಬ್ಜೆಕ್ಟ್ ಮಾಡಿಲ್ಲ ಅಂದರೆ ಈ ಸಿನಿಮಾನೇ ಆಗ್ತಿರ್ಲಿಲ್ಲ. That kind of subject, it is the tailor made content. ಹಂಗಾಗಿ with help of Ganesh sir it's happened. Second thing, ಇವತ್ತು the songs, first song nearly 3 millions touch ಆಗಿ, ಇದು second song first arjunjanya, because ನನಗೆ ಆಲ್ರೆಡಿ ನನ್ನದು ಫೋರ್ತ್ ಮೂವಿ ಅವ್ರ ಜೊತೆ. ಅವರು ಈ ಸಿನಿಮಾ ಮಾಡೋದಕ್ಕೆ, because ಅವ್ರ ಸಿನಿಮಾ ಡೈರೆಕ್ಷನ್ ಬ್ಯುಸಿ ಇದ್ದರು, ಈ ಸಿನಿಮಾ ಕಂಪೋಸ್ ಮಾಡಿದ್ದಾರೆ. Such a beautiful composings. Total ಈ ಸಿನಿಮಾದಲ್ಲಿ first time I am doing 7 songs, not 6 songs, 7 songs ಇದೆ ಸಿನಿಮಾದಲ್ಲಿ. Is a second song and every song is ಒಂದು ಆಲ್ಬಮಲ್ಲಿ ಎಲ್ಲ ಸಾಂಗ್ಸ್ ಹಿಟ್, ಅಂದರೆ ಚೆನ್ನಾಗಿರೋದು ಅನ್ನೋದು is a very rare thing. ಅದು krishnampranayasakhi has. So second thing ಅಂದರೆ ಈ cinema we all saying very passionately ಅನ್ನೋದು. So when myself and Prashanth rapport ಇದೆಲ್ಲ, because simply he believed me that I can make some family entertainer. So ಎಲ್ಲೂ the usually we director says compromise ಅನ್ನೋದು ಆರ್ ಏನೋ ಇರುತ್ತೆ, ಬಟ್ ಇದು ಕಾಂಪ್ರಮೈಸ್ ಅಲ್ಲ. Definitely relied on me and ಒಂದು ವಂಡರ್ಫುಲ್ ಪ್ರಾಡಕ್ಟ್ ನೋಡಬೇಕನ್ನೋ ಇದರಲ್ಲಿ he never look back, he just give whatever you want, just go ahead. That is the main reason ಈ ಸಿನಿಮಾ ಆಗಿದ್ದಕ್ಕೆ is the first reason. So I am thankful to Prashanth because first time even I love to say Prashanth, without you it not possible. And apart from that kaviraj, ಈ ಲಿರಿಕ್ಸ್, because ನನಗೆ ಕನ್ನಡ ಭಾಷೆ ಅಷ್ಟು ಆ್ಯಸ್ kaviraj ಹೇಳ್ದಂಗಿಲ್ಲ, but if I left on him the wonderful lyrics ಒಂದು ಫೋಕ್ಲೋರಲ್ಲಿ ಬೇಕು ಅನ್ನೋದಕ್ಕೆ ರೈಟ್. ಆ್ಯಂಡ್ ಎಲ್ಲ ಆ್ಯಕ್ಟರ್ಸ್ ಇನ್ಕ್ಲೂಡಿಂಗ್ ಶಶಿ ಸರ್ ತೊಗೊಂಡು nearly 40 actors. I am very grateful to everyone. Please ಈ ಸಿನಿಮಾ ನಿಮಗೆ 3 ಇಯರ್ಸ್ ಬಾಯಿಂದ 90 ಇಯರ್ಸ್ Everyone come and watch the movie. That's what I can say. So total ಒಂದು ಫ್ಯಾಮಿಲಿ ನಿರ್ಭಯವಾಗಿ ಸಿನಿಮಾಗೆ ಬಂದ್ಬಿಟ್ಟು you can watch it. Thank you.